ಹಾಯ್ ಎಲ್ಲರಿಗೂ ನಮಸ್ತೆ, welcome back to Manasa Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿರ್ತೀರಾ ಅಂತ ನಾನಂತೂ ಬಿಂದಾಸ್ ಆಗಿದ್ದೀನಿ. ಹಾಗೆ ಇವತ್ತಿನ ಡೇನ ನಾನು ಮಧ್ಯಾಹ್ನ ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮೂರು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮನೆಯವರೆಲ್ಲರೂ ಏನು ಮಾಡ್ತಿದ್ದಾರೆ ಅಂತ ಹೇಳೋದಾದರೆ, ಸುಮ್ಮನೆ ಅಂದರೆ ಮಧ್ಯಾಹ್ನ ಟೈಮಲ್ಲಿ ಏನು ಜಾಸ್ತಿ ಕೆಲಸ ಇರಲ್ಲ, ಬೆಳಗಿನ ಜಾವ ಮಾತ್ರ ಕೆಲಸ ಇರುವಂಥದ್ದು. ಮಧ್ಯಾಹ್ನ ಏನು ಕೆಲಸ ಇಲ್ಲ ಮನೆಯಲ್ಲಿ. ಸೊ ಎಲ್ಲರೂ ಆರಾಮ್ಸೆ ಇದ್ದೀವಿ. ನಮ್ಮ ಅಜ್ಜಿ ಇಲ್ಲೇ ಸೋಫಾ ಮೇಲೇ ಮಲಗಿಬಿಟ್ಟಿದ್ದಾರೆ. ನಮ್ಮ ಚಿಕ್ಕಪ್ಪನೂ ಕೂಡ ಮಲ್ಕೊಂಡಿದ್ದಾರೆ ಡ್ಯೂಟಿಗೆ ಹೋಗಿದ್ದು ಬಂದು. ಇನ್ನು ನಮ್ಮ ಅಕ್ಕ ಅವರು ಬಾಣ್ತಿಯಲ್ಲ, ಸೊ ಅವರು ಚೆನ್ನಾಗಿ ಊಟ ಮಾಡಿಬಿಟ್ಟು ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ ಅನ್ನೋಕ್ಕಾಗಲ್ಲ. ಇವಾಗ ಬರ್ತಾರೆ, ಇಲ್ಲಿ ತೋರಿಸ್ತೀನಿ. ನಮ್ಮ ಅಕ್ಕ ಇವರು, ಅವರು ಇವತ್ತು ಆಪ್ರೇಷನ್ಗೆ ಹೋಗ್ಬೇಕಂತ ಹೇಳಿ ರೆಡಿ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಕಳಗಿಸೋಕೆ ಸಲುವಾಗಿ ನಾನು ಬಂದಿದ್ದೀನಿ. ಆಪ್ರೇಷನ್ಗೆ ಹೋದರೆ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಕಲ್ವ, ಮನೆಯಲ್ಲೆಲ್ಲ ಯಾರಾದರೂ ಇದ್ದು. ನಮ್ಮ ಅಜ್ಜಿ ನಮ್ಮ ಆಂಟಿ ಇಬ್ಬರು ಹೋಯ್ತಾರೆ ಕರ್ಕೊಂಡು. ನಮ್ಮ ಮನೇಲಿ ಅಡುಗೆ ಮಾಡ್ಕೊಂಡಿರೋದ ಅಂತ ಹೇಳಿ ನಮ್ಮ ಆಂಟಿ ಮನೆಗೆ ಬಂದಿದ್ದೀನಿ ನಾನಿವಾಗ. ಇವತ್ತಿನಿಂದ ಕರೆಕ್ಟಾಗಿ ಒಂದು ವಾರ ತನಕ ನನಗೆ ಇಲ್ಲೇ ಕೆಲಸ, ಇಲ್ಲೇ ಇರ್ತೀನಿ ನಾನು ಒಂದು ವಾರ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅಂದರೆ ಹಾಸ್ಪಿಟಲ್ ಮೂರು ದಿನ ಇರಬೇಕಲ್ವ, ಪಾಪುಗೆ ಬೇಕಾಗಿರುವಂತಹ ಬಟ್ಟೆಗಳು, ಮತ್ತು ನಮ್ಮ ಅಕ್ಕಂಗೆ ಬೇಕಾಗಿರುವಂಥ ಬಟ್ಟೆಗಳು, ನಮ್ಮ ಆಂಟಿಗೆ ಬೇಕಾಗಿರುವಂಥ ಹಲ್ಲುಜು ಪೇಸ್ಟು, ಬ್ರಷ್ಷು, ಪಾಪು ಕಪ್ಪು, ಮೇಕಪ್ ಸಾಮಾನುಗಳು, ಆ ಥರದ್ದೆಲ್ಲನೂ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಾರೆ ಅವರು ಆಲ್ರೆಡಿ. ಮಧ್ಯಾಹ್ನದ ಊಟನೂ ಕೂಡ ಆಗೈತೆ. ಮಧ್ಯಾಹ್ನದ ಊಟ ಉಣ್ಕೊಂಡು ಈಗ ಹೋಗೋಕೆ ಅಂತ ರೆಡಿ ಮಾಡ್ಕೋತಾ ಇದ್ದಾರೆ. ಪಾಪುಗೆ ಹಾಲ್ಗೀಲೆಲ್ಲ ಬಾಟಲ್ಗಳಿಗೆಲ್ಲ ಫಿಲ್ ಮಾಡ್ಕೊತ ನಮ್ಮ ಆಂಟಿ ಏನು ಮಾಡ್ತಿದ್ದಾರೆ ಅಂದರೆ ಮಗನ ರೆಡಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ತೋರಿಸ್ತೀನಿ.
ಅವನ ರೆಡಿ ಮಾಡ್ಕತಾವ.
ಇಲ್ಲಿ ನಮ್ಮ ಆಂಟಿ ಪಾಪುಗೆ ಪ್ಯಾಂಪರ್ಸ್ ಹಾಕ್ತಿದ್ದಾರೆ. ಪಾಪು ಫೋಟೋನ ತೋರ್ಸಂಗಿಲ್ಲ, ಕ್ಷಮೆ ಇರಲಿ.
ಅವನೇ ಎತ್ಕತಾವನ.
ಪಾಪುನ ಈಗಲೇ ತೋರಿಸಲ್ಲ, ಒಮ್ ಬರ್ತಡೇ ಆದಮೇಲೆ ತೋರಿಸ್ತೀವಿ. ಇವಾಗ ಪಾಪುಗೆ ಏಳು ತಿಂಗಳು ತುಂಬಿ ಎಂಟು ನಡೀತಾ ಐತೆ.
ಇದು ಸೇರಿಸಿ ಮೂರು.
ಸೊ ಅದರಿಂದ ಫೇಸ್ ತೋರಿಸಲ್ಲ, ಕಾಲೇ ಸಾಕು. ಅದನ್ನ ಹಾಕಿದ್ರೇ ಬೈತಾರೆ ಇಲ್ಲಿ, ಅದನ್ನ ಯಾಕೆ ಮಾಡಿದ್ಯಾ ಅನ್ನೋ ಥರ ಲುಕ್ಕು.
ಆ ಥರ ಏನಿಲ್ಲ ಫ್ರೆಂಡ್ಸ್, ಸುಮ್ಮನೆ ಡೌ
ಹಾಂ, ಹಂಗಾರೆ ಫೇಸ್ನ ರಿವೀಲ್ ಮಾಡ್ಬಿಡ್ಲಾ?
ಏಯ್ ಬೇಡ.
ಮಾಡು.
ಬೇಡ, ಬರ್ತಡೇಗೆ ಹಾಕ್ತೀನಿ ರೀ, ಅವಾಗ ನೋಡೋರಂತೆ. ಹಾಂ ಪಾಪ.
ಬರ್ತಡೇಗ ಅಲ್ಲವ್ರಪ್ಪನ ಮನೆಗೆ ಹೋದಾಗ
ಹಾಂ, ಇಲ್ಲ ಇಲ್ಲಿಂದ ಕಳಗಿಸುವಾಗ್ಲೇ ಒಂಬತ್ತು ತಿಂಗಳಿಗೆ ಮಾಡ್ಬಿಡ್ತೀನಿ. ಆದರೆ ನೋಡೋದ ಏನಂತಾರಂತ. ಮನೇಲೆಲ್ಲರೂ ಯೂಟ್ಯೂಬ್ನ ಕನೆಕ್ಟ್ ಮಾಡ್ಕೊಂಡು ಧ್ರುವತಾರೆ ಮೂವಿನ ನೋಡ್ತಾ ಇದ್ವಿ. ಇಷ್ಟೇ ಇವತ್ತಿನ ಡೇ. ಅವರು ಕಳಗಿಸಾದ್ಮೇಲೆ ನಾನು ಏನು ಮಾಡ್ತೀನಿ ಅಂದರೆ, ನಮ್ಮ ಆಂಟಿನೇ ಆಲ್ರೆಡಿ ಎಲ್ಲ ಮಾಡಿಟ್ಟಿದ್ದಾರೆ. ರಾತ್ರಿ ಊಟ ಏನು ಕೊಡ್ಬೇಕು ಅದನ್ನೆಲ್ಲ. ಬೆಳಗ್ಗೆಯಿಂದ ನನ್ನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಅಷ್ಟೇ. ಕಳಗಿಸೋದ್ರ ಬಗ್ಗೆ ನಾನು ಅಂದರೆ ನೆನಪಾಗಿರಲಿ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಓ ಹೆಂಗೆ ನಡೀತಿದೆ ಅಂತ ನೋಡೋದ ಮುಂದೆ. ಹೊಸ ತುಳಸಿ ಕಟ್ಟೆ ಚೆನ್ನಾಗೈತಲ್ವಾ, ಪುಟ್ಟದಾಗೈತೆ.
ಹೋಗಿ ಮೂರ್ ಗಂಟೆ.
ಓ ಇವಾಗ ಟೈಮ್ ಬಂದು ಮೂರು ಗಂಟೆ.
ನಾನು ಎಲ್ಲೋಯ್ತೀನಿ ಅಂತ ಹೇಳಿದ್ರೆ ಇಲ್ಲೇ ಪಕ್ಕ ಕಾರ್ಮೆಂಟ್ ಐತೆ, ಒಂದು ಇನ್ನೂರು ಮೀಟರಷ್ಟು ನಡ್ಕೊಂಡು ಹೋಗಬೇಕು, ಕಾರ್ಮೆಂಟ್ ಐತೆ. ನಮ್ಮ ಅಕ್ಕನ ಪಾಪು ಪ್ರೇಕ್ಷಾ, ನಿಮಗೆಲ್ಲ ಗೊತ್ತು, ಸಾಕಷ್ಟು ವೀಡಿಯೋಸ್ನೆಲ್ಲ ನಾನು ತೋರಿಸಿದ್ದೀನಿ. ಅವಳನ್ನ ಕರ್ಕೊಂಬರೋದಕ್ಕೆ ನನ್ನೇ ಬರಳಿದಳು ಅವಳು, ಚಿಕ್ಕಿ ನೀನೇ ಬರ್ಬೇಕು ನನ್ನನ್ನು ಕರ್ಕೊಂಬರೋಕ್ಕೆ ಅಂತ. ಅದಕ್ಕೆ ಕರ್ಕೊಂಬರೋದ ಅಂತ ಹೋಯ್ತಾ ಇದ್ದೀನಿ. ಇಲ್ಲೇ ಯಾರೋ ಸಿಕ್ಕಿದ್ರು ಅಂದರೆ ನನಗೆ ಪರಿಚಯ ಇರೋರು, ನಮ್ಮ ಅದು ನಮ್ಮ ಮಮ್ಮಿ ಊರಿನವರೇನೆ ಸಿಕ್ಕಿದ್ರು, ಅಕ್ಕಪಕ್ಕದಲ್ಲೇ ಒಂದೇ ಊರಿನವರೇನೆ ಇದ್ದಾರೆ ಇಲ್ಲಿ. ಅವ್ರು ಸಿಕ್ಕಿದ್ರಲ್ಲ, ಅವ್ರನ್ನ ಹತ್ರ ಮಾತಾಡ್ಕೊಂಡು ಬಂದೆ. ಸ್ವಲ್ಪ ದೂರ ಅವ್ರು ಹಂಗೆ ಕ್ರಾಸ್ ಆದ್ರು ನಾನು ಹಿಂಗೆ ಬರ್ತಾವನಿ. ಕಾರ್ಮೆಂಟು. ಹ್ಞೂ ನಾನು ಇವಾಗ ನಡ್ಸ್ಕೊಂಡು ಕರ್ಕೊಂಡು ಬರ್ತಾ ಇದ್ದೀನಿ. ಅವಳು ನೋಡಿ ಕೆಳಗಡೆ ಒಂಚೂರು ಏನಾದರೂ ನೋಡ್ತಾಳ, ಹಂಸೈತೆ ಬೀಳ್ತೀಯಾ?
ನಮ್ಮಪ್ಪ ಸ್ವೀಟ್ ತಂದಿತ್ತೆ ನಮ್ಮ ಚಿಕ್ಕಿಗೆ.
ನನ್ನ ನನಗೆ ತಗೊಂಬಂದೈತ ನಿಮ್ಮಪ್ಪ?
ನಾನು ತಿಂದೆ,
ನಿನಗೆ ತಂದಿರೋದ್ರಲ್ಲಿ ಎಲ್ಲ ಹಾಕೊಡು ನನಗೆ ಇವಾಗ ಸ್ವೀಟ್ನ ತಗೊಬರುವ.
ತಿನ್ಕೊಬಿಟ್ಟಿದೀವಿ. ಇದು ಆ ಲಡ್ಡು ಹಿಂಗೆ ಹಿಂಗೆ ಇರ್ತದಲ್ಲ, ಅದು ತಿನ್ಕೊಬಿಟ್ಟಿದೀವಿ.
ಹಾಂ ತ ಸರಿ ತಗೊಂಬರು ತಗೊಂಬರು.
ಮೂಳೆ ತಿಂದೋಳು ಚಿಕ್ಕಿ.
ತೀರ
ಅಯ್ಯೋ, ಬೆಳಗ್ಗೆ ಕೊಟ್ಟಿದ್ನಲ್ಲ.
ಕೊತ್ತಿ ತಿನ್ಕೊಂಡು.
ಮಾಡು ಅಂದರೆ ನೋಡಿ, ಕಾರ್ಮೆಂಟಿಂದ ಬಂದ ತಕ್ಷಣ ಒಂದು ಲೇಸ್ ಪ್ಯಾಕೆಟ್ನ ಓಪನ್ ಮಾಡ್ಕೊಂಡು ತಿಂತ ಕುಂತೋಳೆ.
ಬಾಯ್ ಚಿನ್ನಿ.
ಈಗ
ಗ್ಯಾನಗಿ ಮುದ್ದು, ಬಾಯ್.
ಬಾಯ್
ಹ್ಞೂ ಬಾ, ಎದ್ ಬಾ, ನಾವು ಕಳಿಸಮ್ಮ.
ಅಳ್ಬಾರ್ದು ಚಿನ್ನ, ತಿನ್ಕೊಂಡು ಇದು ಮಾಡು.
ಬಾಯ್ ಬಾಯ್ ಚಿಕ್ಕಿ, ಬಾಯ್ ಅಮ್ಮ.
ನೋಡಿ ಪಾ, ಇವಾಗ ಒಯ್ತವ್ರೆ, ನಾನು ಹೋಗಲ್ಲ.
ಬಾಯ್.
ಹ್ಞೂ ಗ್ಯಾನಗಿ.
ಹ್ಞೂ ಹ್ಞೂ
ಹುಷಾರು ಮಗಳೇ.
ಆಗ್ಲಿ ಬಂದಷ್ಟೇ.
ninety three forty nine ninety three forty nine.
ಅದಲ್ಲ ತಿನ್ನಕ್ ಸಿಕ್ಬಿಟ್ಟದಲ್ಲ.
ಅವಳು ಅಂತ ಅತ್ತೆ ಅವಳು ಬಂದ್ಮೇಕೆ ಅಂತ ಸರಿ.
ಬಾಯ್, ಹುಷಾರು.
ರವಿ
Bye bye
ಎಲ್ಲ ಎತ್ಕೊಂಡಿದಾರಿಯಾ?
ಬಾ ಇಲ್ಲಿ ಇಲ್ಲಿ ಅವ್ವ.
bye bye,
Ravi ಬಾಯ್.
ಬೇಕು ಅಂದ್ರೆ ಸರಿ ಬರ್ತಾರಲ್ಲ. ಇದ್ ಮಾಡಿ. ಸರಿ.
ಹುಷಾರು. ಹ್ಞೂ
ಬಾಯ್.
ಹಾಂ, ಊಟ ಹಾಕಿಸ್ಬಿಟ್ಟು ಊಟ ತಿನ್ನು ಅಂದರೆ ತಿಂದನೆ ಮೇಡಮ್ ಅವರು. ಏನಿಷ್ಟು ಕಪ್ಪು ಕಾಣ್ತಿದ್ಯಾ?
ಅದು ಬಿಸಿಲಲ್ಲಿ ಕೂತಡಿ.
ಕರ್ರಗೆ ಅವಳೆ ಅಲ್ವಾ, ಹೆಂಗಿಷ್ಟು ಕರ್ರಗವಳೆ ನೋಡಿ ನಮ್ಮ ಪ್ರೇಕ್ಷ. ಇದು ರಿಯಲಿ ಕಲರ್ ಅವಳ್ದು.
ನಾನು
ನಮ್ಮ ಆಂಟಿಯವರು ಹೋದರು. ನಮ್ಮ ಆಂಟಿ, ನಮ್ಮ ಅಜ್ಜಿ ಮತ್ತು ನಮ್ಮ ಅಕ್ಕ ಮೂರು ಜನನೂ ಹೋದರು. ಜೊತೆಗೆ ನಮ್ಮ ಪಾಪನೂ ಕೂಡ ಹೋಗೋನೆ. ನಮ್ಮ ಪ್ರೇಕ್ಷ ಇವಾಗ ನನ್ನ ಜವಾಬ್ದಾರಿ, ನಾನು ಹೊಡಿಬೋದು, ಬೈಬೋದು, ಏನು ಬೇಕಿದ್ರೂ ಮಾಡ್ಬೋದು. ಇವಾಗ ಅವಳಿಗೇನು ಗೊತ್ತಾಗಲ್ಲ, ಬೈಸ್ಕತ್ತಾಳೆ ನಾನು ಬೈದ್ರೆ ಅಲ್ಲ ಚಿನ್ನಿ? ಬೈಸ್ಕತ್ತೀಯ ನನ್ನ ಕೈಲಿ? ಅಯ್ಯೋ ಅಪ್ಪ,
ಚಿಕ್ಕಿ ಅಡ್ರು ಬ
ಇಂದ ಚಿಪ್ಸ್ನೇ ತಿಂತಾಳೆ. ನನಗೊಂದು ಕೊಡೆ ನೋಡು. ಈ ನಿಮ್ಮ ಮನೇಲೂ ಹಿಂಗೇನ ಐಕ ಒಂದು ಕೊಡಲ್ಲ, ಎಷ್ಟು ಹಠ ಮಾಡ್ತಾಳೆ ನೋಡಿ. ಒಂದು ಪೀಸ್ ಕೊಡು. ಒಂದು ಪೀಸ್ನು ಕೊಡಲ್ಲ ನನಗೆ. ಕೊಟ್ಟ ಒಂದು ಪೀಸ್ನಾರು
ಒಂದು ಪೀಸ್
ಕೊಟ್ಟಿಲ್ಲ. ಆ ಹಾಂ
ನೋಡಿ ಫ್ರೆಂಡ್ಸ್, ತಿನ್ಬಿಟ್ಟು.
ಅಯ್ಯಯ್ಯೋ, ಬೈಕ್ ಓನಿಲ್ಲ, ಕೆಳಕ್ಕೆ ಬಿದ್ದೋಯ್ತು. ಹಾಂ, ಒಂದು ಪೀಸ್ನು ಕೊಡಲ್ಲ. ನಮ್ಮ ಪ್ರೇಕ್ಷಾ ಏನು ಮಾಡ್ತಾಳೋ ಬಿಡ್ತಾಳೋ, ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ನೋದನ್ನ ಮಾತ್ರ ಬಿಡಲ್ಲ.
Hi friends.
ಹೆಂಗಾದ್ರೂ ಮಾಡಿ ಪ್ಯಾಕೆಟಲ್ಲಿರೋದನ್ನೆಲ್ಲ ಕಿತ್ಕೊಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಹೆಂಗೆ ತಿಂತಾಳೆ ನೋಡಿ, ನಾನು ಕಿತ್ಕೊಬಿಡ್ತೀನಿ ಅಂತ. ನನ್ನ ಮಗಳು ತುಂಬ ಒಳ್ಳೆಯವಳು, ನಾನು ಬಿಟ್ಟು ತಿನ್ನಲ್ಲ ಅವಳು, ನನಗೂ ಕೊಡ್ತಾಳಲ್ವ ಚಿನ್ನಿ? ಸಾಕು ಸಾಕು,
ನಂಗೆ ಖಾಲಿ ಆಯ್ತು ಅಲ್ಲಿ.
ಕೊಟ್ಟಿದ್ದು ಎರಡೇ ಪೀಸು. ಹಾಂ, ನನಗೆ ಕೊಟ್ಟೆ ಖಾಲಿ ಆಯಿತು ಅನ್ನೋಂಗೆ ಹೇಳ್ತಾವಳೆ. ಎರಡಲ್ಲ, ಮೂರು ಪೀಸ್ ಕೊಟ್ಲು. ಒಂದು ನಾನೇ ಕಿತ್ಕ ತಿನ್ಕೊಂಡೆ, ಇನ್ನೆರಡು ಅವಳೇ ತಿನ್ಸಿದ್ಲು. ತಿನ್ಕೊಚಿನಿ ಬೇಡ. ಗಾರ್ಮೆಂಟಿಂದ ಈಗ ತಾನೇ ಬಂದಳಲ್ವ, ಚೆನ್ನಾಗಿ ತಿನ್ನಲಿ. ಆಮೇಲೆ ಊಟ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಆಮೇಲೆ ಎದ್ದು ಪುನಃ ಊಟ ಮಾಡಿಸ್ಬಿಟ್ಟು ಹೋಮ್ವರ್ಕ್ ಬರೆಸ್ಬಿಟ್ಟು ಪುನಃ ಮಲಗಿಸ್ಬಿಡ್ತೀನಿ. ನಾನು ನಾನು ಅಡುಗೆ ಮಾಡೋದ ಅಂತ ಹೇಳಿ ಬಂದೆ ಆಯಿತಾ. ಮೇಡಮ್ ಅವರು ಹೋಮ್ವರ್ಕ್ ಬರೆಯೋಕ್ಕೆ ದಿಂಬ ಹಾಕೊಂಡು ದಿಂಬೇಲಿ ಬುಕ್ ಇಟ್ಕೊಂಡು ಟಿ ವಿ ನೋಡ್ತಾ, ಆ ಟಿ ವಿನಲ್ಲಿ ಅಡ್ವರ್ಟೈಸ್ ಬಂದ್ರೆ ಅಷ್ಟೇ ಒಂದು ಪದ ಬರೀತಾರೆ, ಇಲ್ಲ ಅಂದರೆ ಬರೆಯಲ್ಲ ನೋಡಿ. ನಾನು ಮರಿಯಾಗಿ ನಿಂತ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಹಂಗೆ ಬುಗ್ಗಿ ಬುಗ್ಗಿ ನೋಡ್ತಾ ಇರೋದು. ಟಿ ವಿ ಹಾಕಿದ್ರೆ ಬರೀತಾಳೇನೋ ಅಂದ್ಬಿಟ್ಟು ಹಾಕಿದ್ದೀವಿ. ನಾನು ಅಡುಗೆ ಮಾಡೋದ ಅಂದ್ಕೊಂಡೆ, ಆದರೆ ನಾನು ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಇರೋ ಕಾರಣದಿಂದ ನನ್ನ ತಂಗಿನೇ ಅಡುಗೆ ಮಾಡ್ತಾವಳೆ. ಇವತ್ತೆಲ್ಲ ಅವಳದೇ ಬೋನಿ ತೋರಿಸ್ತೀನಿ ರೀ. ಆ ಕಡೆ ಕಾಫಿ ಇಟ್ಟವಳೆ, ಈ ಕಡೆ ಅನ್ನ ಕುಗ್ಸೋಳೆ, ಪಲ್ಯ ಹಾಕೋಳೆ, ಸಾಂಬಾರು ಹಾಕಿರ್ತಾಳೆ ಕೆಳಗಡೆ. ಅನ್ನ ಇನ್ನೂ ಆರಿಲ್ಲ, ಸೊ ಅನ್ನ ಹಾಕಿಲ್ಲ. ಈ ಕಡೆ ತೋರಿಸಿ ಮುಖನ, ಮೊಬೈಲ್ ಇಟ್ಕೊಂಡು ದಬಾಕ್ತಾವಳೆ. ಅದೇನೋ ಆ ಫೋನ್ನೇ ಬಿಡೋಲ್ಲು, ಬಂದುತ್ತೋ ಇಂದ ಹಿಡ್ದಂಗೆ ಅವಳೆ.
ಹ್ಮ್ ಹೌದಂತೆ.
ಇವಳು ಬಂದುತ್ತೋಯಿಂದ ಒಂದು ಒಂದಷ್ಟು ಕುರುಕಲು ತಿಂಡಿ ತಿಂದ್ಲು. ಅದಾದಮೇಲೆ
ಏನೇನ್ ಕೊಟ್ಟು ಕಳಿಸ್ಬೇಕು?
ಬಾಯ್ ಮುಚ್ಚು. ಇದಾಗಿತ್ತು ಇವತ್ತಿನ ವಿಡಿಯೋ. ಅಂದರೆ ಇವತ್ತು ಏನಿಲ್ಲ, ಪಾತ್ರೆ ಬೆಳಗೋದೈತೆ, ಅದನ್ನು ಬಿಟ್ಟರೆ ಕಸ ಕಸ ಅಂತೀನಿ, ಏನು ಊಟ ಮಾಡೋದೈತೆ, ಅವೆರಡು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ. ಮುಸ್ಸಂಜೆನಲ್ಲಿ ತಲೆ ಬಾಚಬಾರ್ದು ಅಂತಾರೆ.
ನಾನು ತಲೆ ಬಿಡಿಸ್ತಿಲ್ಲ, ಸಿಕ್ ಬಿಡಿಸ್ತಾ ಇದ್ದೀನಿ.
ತಲೆ ಎರಡು ಒಂದೇನೆ. ಮನೆಗೆ ದರಿದ್ರ ಬತ್ತೆ ಅಂತ ನೋಡಿದ್ರೆ ಒಳ್ಳೆ ಮಾರಿ ಮುತ್ತು ತಲೆ ಬಿಟ್ಕೊಂಡು, ಮಾರಿ ಮುತ್ತು ತಲೆ ಬಿಟ್ಕೊಂಡಂಗೆ ಬಿಟ್ಕೊಂಡು ಕನ್ನಡಿ ಮುಂಚೋರಂಗೆ ನಿಂತವಳೆ.
ಅಲ್ಲಿ ರಕ್ತ ಐತೆ.
ಏನು ಹೇಳಮ್ಮಪ್ಪ ಇಂಥ ಜನಕ್ಕೆ, ಹೇಳೋದ್ನು ಕೇಳೋದಿಲ್ಲ.
ಪಂಚೋರೆಲ್ಲ ನೋಡ್ತಾರಲೆ.
ಅವ ಅಂದರೆ ನಮ್ಮ ನಿಶು ಅಡುಗೆ ಮಾಡ್ತಿದ್ದಾಳೆ ಅಂತಂದೆ ಅಲ್ವಾ, ಅಡುಗೆ ಎಲ್ಲ ಮಾಡಿದ್ದಾಯಿತು.
ಚಿಕ್ಕಿ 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 ಅಲ್ಲಾಡಿಸ್ಬೇಡ.
ಹ್ಞೂ ಹಾಂ ಸರಿ, ಅಡುಗೆ ಮಾಡಿದ್ದೆಲ್ಲ ಆಯಿತು. ಅಡುಗೆನ ನಮ್ಮ ಭಾವದ ಬಂದು ತಗೊಂಡು ಕೂಡ ಹೋದರು. ಇವಾಗ ಏನು ಕೆಲಸ ಇಲ್ಲ, ಆರಾಮ್ಸೆ ಕೂತಿದ್ವಿ. ಟಿ ವಿ ಆಫ್ ಮಾಡಿದ್ವಿ, ಯಾಕಂತ ಹೇಳಿದ್ರೆ ಇವಳು ಹೋಮ್ವರ್ಕ್ ಬರೀತಾ ಇರಲಿಲ್ಲ ಟಿ ವಿ ಒಳಗಡೆನೆ.
ನಾಳೆ ರೀಚಾರ್ಜ್ ಮಾಡ್ಬಿಡ್ಲ ಟಿವಿದು ಬಿಗ್ ಬಾಸ್ ನೋಡಕ್ಕೆ.
ಬೇಡ ಪರವಾಗಿಲ್ಲ ಬಿಡು, ಟಿ ವಿ ಒಳಗಡೆನೆ ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಟಿ ವಿ ಆಫ್ ಮಾಡಿದ್ವಿ, ಬೇಡ ಅಂತ ಹೇಳಿ. ಆವಾಗಲೇ ದಿಂಬಿಟ್ಕೊಂಡು ಬರೀತಾ ಇದ್ಲಲ್ವಾ, ಇವಾಗ ಟೇಬಲ್ ತಗೊಂಡು, ಅಂದರೆ ಆವಾಗಲೇ ಇವಳಿಗೆ ಸೋಂಬೇರಿತನ ಎಷ್ಟಿತ್ತು ಅಂದರೆ ಯಾರು ಎದ್ದೋಗಿ ಅದನ್ನು ತಗೊಂಬರ್ತಾರೆ ಅನ್ನೋ ಥರ ದಿಂಬಿಟ್ಕೊಂಡು ಬರಿತಾ ಇದ್ಲು.
Table
ಇವಾಗ ಅದು ಕಾಲು ನೋವು ಬಂತಲ್ವ ದಿಂಬನ್ನ ತೊಡೆ ಮೇಲೆ ಇಟ್ಕೊಂಡು ಬರೆಯೋದಕ್ಕೆ, ಅದಕ್ಕೆ ಟೇಪಾಯಿನ ಇಟ್ಕೊಂಡು ಟೇಬಲ್ನ ಹಾಕ್ಕೊಂಡು ಬರಿತಾ ಇದ್ದಾಳೆ ನೋಡಿ. ಏನು ಎಮ್ ಎಲ್ ಎ ಓದ್ತಾ ಇರೋಳಂಗೆ ಇಲ್ಲ, ಎಮ್ ಬಿ ಎ ಓದ್ತಾ ಇರೋಳಂಗೆ ಪಕ್ಕದಲ್ಲಿ ನಿದ್ದೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಕಾಫಿ ಕಾಯಿಸ್ಕೊಂಡು ಇಟ್ಕೊಂಡಿರೋದು. ಏನು ನಿರ್ಬೇಡ ಇವತ್ತಿನ ಮಕ್ಕಳು. ಬರೀ ಅಷ್ಟೊತ್ತಿಂದ ಬರಿತಾ ಇದ್ದಾಳೆ, ತೋರಿಸ್ತೀನಿ ರೀ. ಒಂದು ಗಂಟೆ ಐತೇನೋ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. Fifty one, fifty two, fifty ತ್ರೀನ ಮೂರು ಮೂರು ಬರ್ದಿದ್ದಾಳೆ, ಫಿಫ್ಟಿ ಫೋರ್ನ ಫುಲ್ಲು ಬರ್ದವಳೆ, ಸುಮ್ಮನಾಗೋಳೆ. ತೋರಿಸ್ತೀನಿ ರೀ. ಫಿಫ್ಟಿ ತ್ರೀ ಅದು,
fifty three fifty three fifty
fifty five.
four fifty five.
ಹಾಂ,
ನೋಡಿ ಫ್ರೆಂಡ್ಸ್,
ಎಲ್ಲ ಬರೀ ತಪ್ಪು ತಪ್ಪೇ ಬರೆಯೋದು. ಅಳಸು ರಬ್ಬರ್ನ ಅಷ್ಟು ಚೆನ್ನಾಗಿರೋ ಅಳಸು ರಬ್ಬರ್ನ ಎರಡು ಪೀಸ್ ಮಾಡ್ಕೊಬಂದೋಳೆ ಹಿಂಗೆ.
ನೋಡಿ ಫ್ರೆಂಡ್ಸ್,
ಅದನ್ನು ಯೂಸ್ ಮಾಡೋಕ್ಕಾಯ್ತದ? ಪೀಸ್ ಮಾಡಿ ಪೀಸ್ ಮಾಡಿ ವೇಸ್ಟ್ ಮಾಡೋದು.
ನೋಡಿ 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 ಫ್ರೆಂಡ್ಸ್.
ಕಾಫಿ ನೋಡಲ್ಲಿ ಹೆಂಗೆ ಅಲ್ಲಾಡ್ತೈತಂತ.
ಕುಡ್ಕೊಂಬಿಡು ಪಾಪ, ಚಲ್ಬೇಡ. ಬುಕ್ಕಕ್ ಚೆಲ್ಲಿದ್ರೆ ನಂದಿನಿ ಮ್ಯಾಮ್ ಹೊಡಿತಾರೆ.
ಅಷ್ಟೇ. ಇನ್ನು ಪಾತ್ರೆ ಬೆಳಗೋದು ಮತ್ತು ಊಟ ಮಾಡೋದನ್ನು ನಾನೇನು ಹ್ಯಾಡ್ ಮಾಡೋದಕ್ಕೆ ಹೋಗೋದಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ.
ಯಾಕೆ ಅಂದ್ರೆ ಪಾತ್ರೆ ಬೆಳಗೋದು ಅಷ್ಟೇನು ಕೆಲ್ಸ, ಏನು ಕಷ್ಟದ ಕೆಲ್ಸ ಅಲ್ಲ ಅಂತ ಹೋಗಿತೀರಾ ಅಂತ.
ಓಹೋ, ಪಾತ್ರೆ ಬೆಳಗೋದು ಅಷ್ಟೇನು ಕೆಲಸದ ಕೆಲಸ ಅಲ್ಲ ಅಲ್ವಾ, ಕಷ್ಟದ ಕೆಲಸ ಅಲ್ಲ ಅಲ್ವಾ.
ಕಷ್ಟ
ಇವತ್ತು ಸೊ ನಮ್ಮ ನಿಶುನೇ ಬೆಳಗ್ಬಿಡ್ತಾರೆ, ಕಷ್ಟದ ಕೆಲಸ ಅಲ್ಲ ಅಲ್ಲ.
ಬೇಡ, ನೀನೇ ಬೆಳಗು.
ಅಂದರೆ ಅಲ್ಲಿ ಕಂಫರ್ಟಬಲ್ ಇಲ್ಲ ಅಂದರೆ ನಾನು ಪಾತ್ರೆ ಬೆಳಗೋದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಕೆಲವ್ರು ಹೆಂಗಂದರೆ ಮನುಷ್ಯರು ತಾವೂ ವೀಡಿಯೋ ಮಾಡೋದಿಲ್ಲ, ಇಲ್ಲಾಂದರೆ ಅವ್ರನ್ನಾರು ವೀಡಿಯೋ ಮಾಡ್ಕೋತೀವಿ ಅವ್ರು ಕೆಲಸ ಮಾಡೋದನ್ನ ಅಂತ ಅಂದ್ಬಿಟ್ಟು ಸುಮ್ಮನೆ ನಿಂತ್ಕೊಳ್ಳೋದು ಇಲ್ಲ ಹಂಗೆ.
ಮಾಡ್ಕೊಡ್ತೀನಿ ನಾನೇನು ಅಂತ ಹೇಳೋಣ.
ಹಂಗೆ ಆದರೂ ಬೇಡ, ಇದೇ ತುಂಬ ಲೆಂತಿ ಆಗಿಬಿಟ್ಟೈತೆ ವಿಡಿಯೋ. ಅದರಿಂದ ನಾನು ವಿಡಿಯೋನ ಊಟ ಮಾಡೋದು ಮತ್ತು ಪಾತ್ರೆ ಬೆಳಗೋದೈತೆ, ಅದನ್ನೇನು ನಿಮ್ಮ ಹತ್ರ ಅಂದರೆ ಶೇರ್ ಮಾಡೋದಕ್ಕೆ ಹೋಗಲ್ಲ.
ಬಟ್ಟೆ ಮಡ್ಚೋದು ಐತೆ ಅಷ್ಟೇ ಬಟ್ಟೆ.
ಬಟ್ಟೆ ಮಡ್ಚೋದು ಆಯ್ತಂತೆ, ಸ್ವಲ್ಪ ಬಟ್ಟೆ ಮಡ್ಚೋದೈತಂತೆ ಅಷ್ಟೇ. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ದಯವಿಟ್ಟು ವೀಡಿಯೋಸ್ನ ಎಲ್ಲರೂ ಫುಲ್ ವೀಡಿಯೋಸ್ ನೋಡಿ, ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಟೇಕ್ ಕೇರ್. ಹಾಗೆ ಸಿಗುವ ಮತ್ತೆ ಇನ್ನೊಂದು ವಿಡಿಯೋದ ಮೂಲಕ. ಎಲ್ಲರಿಗೂ ಟೇಕ್ ಕೇರ್. ಹಾಗೆ ಬೈ ಬಾಯ್. ನೀನು ಬಾಯ್ ಬಾಯ್ ಮಾಡ್ತೀಯಾ?
Bye bye.